ಹೆಮ್ಮೆಯ ಗಂಡುಕಲೆ ಯಕ್ಷಗಾನ ಕಲಾವಿದರ ಹೆಜ್ಜೆಗಾರಿಕೆಗೆ, ಭಾಗವತಿಕೆಯ ಗಾಯನಕ್ಕೆ, ಮಾತುಗಾರಿಕೆಯ ಚಾತುರ್ಯಕ್ಕೆ ಮನಸೋಲದವರಿಲ್ಲ. ಅಂತಹ ಗಂಡುಕಲೆ ಯಕ್ಷಗಾನ ಇದೀಗ ಸಂದರ್ಭಕ್ಕೆ ತಕ್ಕದಾದ ವಿಚಾರವನ್ನ ಧಾರೆ ಎರೆಯುವ ಮೂಲಕ ಅಭಿಮಾನಿಗಳಿಗೆ ಮತ್ತಷ್ಟು ಹತ್ತಿರವಾಗುತ್ತಿದೆ. ಹೌದು, ಸದ್ಯ ಭಾರತ ಪಾಕ್ ನಡುವೆ ಉದ್ವಿಗ್ನ ಪರಿಸ್ಥಿತಿ ಇದೆ. ಇದೇ ಸಮಯದಲ್ಲಿ ಆಪರೇಷನ್ ಸಿಂಧೂರದ ಮೂಲಕ ಪಾಕ್ಗೆ ಭಾರತ ಪ್ರತ್ಯುತ್ತರ ನೀಡಿದೆ. ಇದೇ ವಿಚಾರ ರಂಗಸ್ಥಳದಲ್ಲಿ ಸದ್ದು ಮಾಡಿದ ವಿಡಿಯೋ ವೈರಲ್ ಆಗಿದೆ. ಪಾವಂಜೆ ಮೇಳದಲ್ಲಿ ಕಲಾವಿದ ದಿನೇಶ್ ಶೆಟ್ಟಿ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡಿದ ಸಂಭಾಷಣೆಯೊಂದು ವಿಡಿಯೋ ಒಂದು ವೈರಲ್ ಆಗಿದೆ. ಶಾಸಕ ಸುನೀಲ್ ಕುಮಾರ್ ಅವರು ತಮ್ಮ ಹೆಸರಿನ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದು, ಈ ವಿಡಿಯೋದಲ್ಲಿ ಪಾವಂಜೆ ಮೇಳದಲ್ಲಿ ಯಕ್ಷಗಾನ ಕಲಾವಿದ ದಿನೇಶ್ ಶೆಟ್ಟಿ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡುತ್ತಿರುವುದು ಕಾಣಬಹುದು. ಈ ಪವಿತ್ರವಾದ ನೆಲದಲ್ಲಿ ನಾನು ಹುಟ್ಟಿದವ, ಪವಿತ್ರವಾದ ಸಂಸ್ಕಾರವನ್ನು ಪಡೆದವ. ಈ ನೆಲಕ್ಕೆ ತಾಯಿ ಎಂದು ನಾವು ಕರೆಯುತ್ತೇವೆ. ತಾಯಿ ಎಂದು ಕರೆಯುವ ಈ ನೆಲ ಇದು ಬಿಟ್ರೆ ಇನ್ನೊಂದಿಲ್ಲ. ಹೀಗಾಗಿ ನಮಗೆ ದೇಶ ಪ್ರೇಮವನ್ನ ಕಲಿಸಿದೆ ಬಿಟ್ರೆ ದೇಶದ್ರೋಹ ಮಾಡೋದನ್ನ ಕಲಿಸಲಿಲ್ಲ ಎಂಬ ಹೇಳಿಕೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವೇಳೆ ಸ್ತ್ರೀ ವೇಷಧಾರಿಯೊಬ್ಬರು ಈ ತಾಯಿಯ ಸಿಂಧೂರ ಅಳಿಸಲು ಬಂದ್ರೆ ಏನು ಮಾಡೋದು ಎಂದಿದ್ದಾರೆ. ಇದಕ್ಕೆ ಉತ್ತರ ನೀಡಿದ ಕಲಾವಿದ ದಿನೇಶ್ ಶೆಟ್ಟಿ, ತಾಯಿಯ ಸಿಂಧೂರವನ್ನ ಒರೆಸುತ್ತೇನೆಂದು ಬಂದ್ರೆ ಈ ನೆಲದ ಒಂದು ಹೆಣ್ಣಿನ ಸಿಂಧೂರ ಒರೆಸಿದ್ರೆ ವೈರಿಗಳ ಸಾವಿರ ಸಾವಿರ ಮಡದಿಯರ ಸಿಂಧೂರ ಅಳಿಸುವುದಕ್ಕೆ ನಾವೆಲ್ಲ ಸಿದ್ಧರಾಗಿ ನಿಂತಿದ್ದೇವೆ ಎಂದು ಹೇಳೋದು ಈ ವಿಡಿಯೋದಲ್ಲಿದೆ.
ವಾಗಲಿ ನಮಗೆ ಬೇಡ.
ಬೇಡ.
ದೇಶದ ಸಂಸ್ಕಾರ ಸಂಹಿತೆಯನ್ನು ಉಳಿಸುವ ದೇವಾಲಯ ವಿದ್ಯಾಲಯವೇ ಈ ನೆಲಕ್ಕೆ ಬೇಕಾದದ್ದು ತರುಣೀಮಣಿ.
ಹ್ಮ್ ಹಾ
ಅಂತಹ ಪವಿತ್ರವಾದ ನೆಲದಲ್ಲಿ ನಾ ಹುಟ್ಟಿದವ, ಪವಿತ್ರವಾದ ಸಂಸ್ಕಾರವನ್ನು ಪಡೆದವ.
ಹ್ಮ್ ಹಾ
ಈ ನೆಲಕ್ಕೆ ತಾಯಿ ಅಂತ ನಾವು ಕರೆಯುತ್ತೇವೆ.
ಹ್ಮ್
ತಾಯಿ ಅಂತ ಕರೆಯುವ ನೆಲ ಇದ್ರೆ ಅದು ಇದು ಬಿಟ್ರೆ ಇನ್ನೊಂದಿಲ್ಲ.
ಇಲ್ಲ.
ಆದ್ದರಿಂದ ಇತ್ ಮಾತೃ ಗರ್ಭ ನಮಗೆ ದೇಶ ಪ್ರೇಮವನ್ನು ಕಲಿಸಿದೆ ಬಿಟ್ರೆ ದೇಶದ್ರೋಹವನ್ನು ಕಲಿಸಲಿಲ್ಲ.
ಹ್ಮ್ ಹ್ಮ್ ಈ ತಾಯಿಯ ಸಿಂಧೂರವನ್ನು ಅಳಿಸ್ಲಿಕ್ಕೆ ಬಂದ್ರೆ ಏನು ಮಾಡುದು ಮತ್ತೆ?
ಆ ತಾಯಿಯ ಸಿಂಧೂರವನ್ನು ಒರೆಸುತ್ತೇನೆ ಅಂತ ಬಂದ್ರೆ ಈ ನೆಲದ ಒಬ್ಬಳು ಹೆಣ್ಣಿನ ಸಿಂಧೂರ ಒರೆಸಿದ್ರೆ ವೈರಿಗಳ ಸಾವಿರ ಸಾವಿರ ಮಡದಿಯರ ಸಿಂಧೂರ ಅಳಿಸುವುದಕ್ಕೆ ಬದ್ಧರಾಗಿ ನಿಂತವರು ನಾವೆಲ್ಲ.
ಹ್ಮ್ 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 ಹಾ ಹ್ಮ್
ಆದ್ದರಿಂದ ಒಬ್ಬ ಸುಹಾಸ ಬೀರುವವ ಹೋಗಿರಬಹುದು, ಆದರೆ ಪ್ರತಿಯೊಬ್ಬರ ಅಂತರಂಗದಲ್ಲಿ ಮಂದಹಾಸ ಬೀರಿಸುವ ಸಾವಿರ ಸಾವಿರ ಸುಹಾಸರು ಮತ್ತೆ ಹುಟ್ಟಿ ಬರುವ.
ಹ್ಮ್.